ಉತ್ತರ ಕರ್ನಾಟಕದ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಆಗುತ್ತಿದೆ. ನಿನ್ನೆ ವಿಧಾನ ಪರಿಷತ್ತಿನಲ್ಲಿ ರಾತ್ರಿ 11 ಗಂಟೆವರೆಗೆ ಚರ್ಚೆ ಆಗಿದೆ ಎಂದು ವಿಧಾನ ಪರಿಷತ್ತಿನ ಸದಸ್ಯ Salim Ahmed ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಬಗ್ಗೆ ಇನ್ನೂ ಹೆಚ್ಚು ಚರ್ಚೆ ಆಗಬೇಕು. ಇಂದು ನಾಳೆ ಕೂಡ ಚರ್ಚೆ ಆಗುತ್ತೆ. ಇನ್ನು ಒಂದು ವಾರ ಅಧಿವೇಶನ ಮುಂದೂಡಬೇಕೆಂದು ವಿಪಕ್ಷದವರು ಆಗ್ರಹ ಮಾಡುತ್ತಿದ್ದಾರೆ. ಆದರೆ ನಾಳೆ ಮಧ್ಯಾಹ್ನದವರೆಗೂ ಅಧಿವೇಶನ ಇದೆ. ಅಧಿವೇಶನ ಮುಂದುವರಿಯಬೇಕಾದರೆ ಬಿಎಸ್ಸಿ ಅಲ್ಲಿ ತೀರ್ಮಾನ ಆಗುತ್ತದೆ ಎಂದರು.
ಈಗಾಗಲೇ ವಿಧಾನ ಪರಿಷತ್ತಲ್ಲಿ ಸಾಕಷ್ಟು ಚರ್ಚೆ ಕೂಡ ನಾವು ಮಾಡ್ತಾ ಇದ್ದೀವಿ. ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಅದಕ್ಕೆಲ್ಲ ವಿಧೇಯಕಗಳು ಕೂಡ ಹಿನ್ನೆಲೆಯಲ್ಲಿ ಇವತ್ತು ನಾಳೆ ನಿನ್ನೆ ಇಡೀ ರಾತ್ರಿ 11 ಗಂಟೆವರೆಗೂ ನಮ್ಮ ಪರಿಷತ್ನಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಇನ್ನೂ ಹೆಚ್ಚು ಚರ್ಚೆ ಆಗಬೇಕು, ಒಪ್ತೀನಿ ನಾನು. ಇವತ್ತು ಇದೆ ಮತ್ತು ನಾಳೆ ಮಧ್ಯಾಹ್ನವರೆಗೂ ಇದೆ. ವಿಶೇಷವಾಗಿ ಆ ವಿಚಾರ ಮತ್ತೆ ಬೇರೆ ವಿಧೇಯಕಗಳಿದೆ, ಪ್ರಶ್ನೋತ್ತರ ಇದೆ, ಅದೆಲ್ಲ ಭಾಗಿಯಾಗ್ತಾ ಇದೆ. ವಿಶ್ವಾಸ ಇದೆ ಇವತ್ತು ನಾಳೆ ಅದಕ್ಕೂ ಹೆಚ್ಚು ಚರ್ಚೆ ಆಗುತ್ತೆ.
ವಿರೋಧ ಪಕ್ಷ ನಾಯಕರು ಮತ್ತೊಂದು ವಾರ ಮುಂದುವರಿಸಬೇಕು ಅಂತ ಪತ್ರ ಕೊಟ್ಟಿದ್ರೆ ಅಟ್ಲೀಸ್ಟ್ ಶನಿವಾರ ಆದ್ರೂ ನಡೆಸಬೇಕು ಅಂತ ಹೇಳಿ.
ತೀರ್ಮಾನ BSC ಮಾಡಬೇಕು, ಬಹುಶಃ ಗೊತ್ತಿಲ್ಲ. ಈಗಾಗಲೇ ನಾಳೆವರೆಗೂ ಇದೆ. ಎಕ್ಸ್ಟೆನ್ಷನ್ ಆಗ್ಬೇಕಂದ್ರೆ ಬಹುಶಃ BSC ತೀರ್ಮಾನ ಆಗತ್ತೆ.
Vinod Kolkar, KNN Kannada news, Belagavi.